SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ನಾನು ಮೈಸೂರಿಂದ ಬೆಂಗಳೂರು ಬರ್ತಾ ದಾರಿಯಲ್ಲಿ ಮುದುಗೆರೆ ಅಂತ ಸಿಗುತ್ತೆ. ಇಲ್ಲಿ ಶಿವಳ್ಳಿ ಹೋಟ್ಲಲ್ಲಿ ನಾನು ಕಾಫಿ ಕುಡಿಯೋಕ್ಕೆ ಅಂತ ಬಂದೆ. ಆ ಸಂದರ್ಭದಲ್ಲಿ ನಾನು ರೆಸ್ಟ್ ರೂಮ್ಗೆ ಹೋದೆ. ರೆಸ್ಟ್ ರೂಮಲ್ಲಿ ಮಹಿಳೆಯರು ಯಾವಾಗಲೂ ಗ್ರಾಮೀಣ ಭಾಗದ ಮಹಿಳೆಯರು ಆ ಕೈಗಳು ಯಾವ ರೀತಿ ಕಸಬನ್ನು ಕಲ್ತಿರ್ತವೆ ಅಂದರೆ, ಭೂಮಿಯನ್ನು ಬಿತ್ತಿದ್ರೆ ದೇಶಕ್ಕೆ ಅನ್ನ ಹಾಕುವಂತಹ ಕೈಗಳು ಇವತ್ತು ಬಾತ್ರೂಮ್ ತೊಳಿತಾ ಇದ್ದಾರೆ. ಇದಕ್ಕೆಲ್ಲ ಯಾರು ಕಾರಣ? ಇದಕ್ಕೆಲ್ಲ ಕಾರಣ ರಾಜಕಾರಣಿಗಳು. ಯಾ ಈ ಮಹಿಳೆ ಆಕೆ ಸಮುದಾಯ ಯಾವುದಕ್ಕೆ ಸೇರಿದವಳು ಅಂದರೆ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಆಕೆ ಹೆಸರು ನಾನು ಹೇಳಲ್ಲ, ಮುದುಗರ ಮುದುಗೆರೆ ಅನ್ನೋ ಊರಿನ ಮಹಿಳೆ ಈಕೆ. ಆಕೆಗೆ ಒಂದು ಹಾರ್ಟ್ ಈ ಭಾಗದಲ್ಲಿ ಆಪರೇಷನ್ ಆಗಿದೆ. ಯಾಕಂದರೆ ಅಲ್ಲಿ ಒಂದು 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 ಗಡ್ಡೆ ಬೆಳೆದಿತ್ತು. ಆ ಆಪರೇಷನ್ನ ಆಕೆ ಎಂಬತ್ತು ಸಾವಿರ ಕೊಟ್ಟು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಅವರು ಒಂದು ಆಪರೇಷನ್ ಮಾಡಿಸ್ ಚಿಕಿತ್ಸೆ ಪಡೆದು ನಂತರ ಕಿದ್ವಾಯಿನಲ್ಲಿ ಚಿಕಿತ್ಸೆಯನ್ನು ಒಂದು ಲಕ್ಷ ಮಾಫ್ ಮಾಡಿದ್ರು. ಆಯಿತು, ಸರ್ಕಾರದಿಂದ ಸೌಲಭ್ಯ ಸಿಕ್ಕಿದೆ. ಮುಂದೆ ಆಕೆಯ ಕತೆ ಏನು? ಅವರ ಇದ್ದ ಬದ್ದ ಸಣ್ಣ ಪುಟ್ಟ ಜಮೀನನ್ನು ಈ ರಾಜಕಾರಣಿಗಳ ಆಮಿಷಕ್ಕೆ ಅವರು ಮಾರು ಹಾಕ್ತಾರೆ. ಆಮೇಲೆ ಈ ಥರ ಶಿವಳ್ಳಿ, ಈ ಥರ ಈ ಇಡೀ ಬೆಂಗಳೂರು ಹೈವೇ, ಮೈಸೂರು ಹೈವೇವರೆಗೂ ಈ ಈ ಥರ ಹೋಟೆಲ್ ಮಾಡ್ಸಿರ್ತೀರಾ ನೀವು. ಉನ್ನತ ವರ್ಗದವರ ಹೋಟೆಲಲ್ಲಿ ಅವ್ರು ಇವತ್ತು ಏನು ಬಾತ್ರೂಮ್ ತೊಳಿತಾ, ಬೇರೆಯವರು ಬಾತ್ರೂಮ್ ತೊಳಿತಾ ಸ ಅವ್ರ ಸೇವೆ ಮಾಡಬೇಕಾಗಿದೆ. ಇದಾ ನೀವು ನಿಮ್ಮ ಸಮುದಾಯವ್ರಿಗೆ ಸಮುದಾಯದವ್ರಿಗೆ ಕೊಟ್ಟಿರುವಂತಹ ಪ್ರಗತಿ? ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ದಾಟಿದ್ರು ನೀವು ನಿಮ್ಮ ಸಮುದಾಯದ ಮಹಿಳೆಯರಿಗೆ ತಮ್ಮ ಹಕ್ಕುಗಳೇನು ಅಂತಹ ಪ್ರಶ್ನಿಸೋಕೆ ಕಲಿಸ್ಲಿ ಕಲಿಸ್ಲಿಲ್ಲ. ಇದೇನಾ ನೀವು ಕುಮಾರಸ್ವಾಮಿಯವರು ನಾವು ಒಕ್ಕಲಿಗ ಸಮಾಜದ ಅಧಿನಾಯಕ ಅಂತ ಹೇಳ್ತೀರಾ? ಡಿ ಕೆ ಶಿವಕುಮಾರ್ ನಾನು ಒಕ್ಕಲಿಗ ಸಮಾಜದ ಅಧಿನಾಯಕ ಅಂತ ಹೇಳ್ತೀರಾ? ಆ ಮಹಿಳೆಗೆ ನಾನು ಕೇಳಿದೆ, ನಿಮ್ಮ ಯಾರು ಇಲ್ಲಿ ನಿಮ್ಮ ಎಲೆಕ್ಷನ್ ಗೆದ್ದಿರೋರು ಅಂತ ಹೇಳಿ, ಯೋಗೇಶ್ವರ್ ಅವರು ಅಂತ ಹೇಳಿದ್ರು. ಯೋಗೇಶ್ವರ್ ಅವ್ರನ್ನ ನೀವು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಲ್ವಾ ಅಂತ ಹೇಳಿದ್ರೆ, ಅವರು ಅವರು ಅವ್ರ ಹತ್ರ ಹೋಗೋಕ್ಕೆ ಅವ್ರ ಸುತ್ತಮುತ್ತ ಅವ್ರ ಅವರ ಅವ್ರಿಗೆ ಅವರಿಂದ ಕೃಪಾ ಕೃಪಾ ಪೋಷಿತ ಮಂಡಳಿ ಇರುತ್ತೆ, ಅವರು ಅವ್ರನ್ನ ಭೇಟಿ ಆಗೋಕ್ಕೆ ಬಿಡಲ್ಲ. ಆದ್ರಿಂದ ನಾನು ಅವ್ರನ್ನ ಭೇಟಿ ಆಗೋಕ್ಕೆ ಆಗಲೇ ನನಗೇನು ಸಹಾಯ ಸಿಗಲಿಲ್ಲ. ಇದುವರೆಗೂ ಎಲೆಕ್ಷನ್ ಆದಾಗ ನನಗೆ ಸಿದ್ದರಾಮಯ್ಯ ಅವರು ಎರಡು ಸಾವಿರ ಕೊಡ್ತಾರಲ್ಲ, ಅದು ಸಿಕ್ಕಿತ್ತು. ಆದ್ರಿಂದ ಈಗ ಏನೂ ಸಿಗ್ತಾ ಇಲ್ಲ. ಹೊಟ್ಟೆಪಾಡು ಬದುಕಬೇಕಲ್ಲಮ್ಮ, ನಾನು ನನ್ನ ಕುಲಕಸುಬನ್ನ ನೋಡ್ತಾ ಕೂತ್ಕೊಂಡ್ರೆ ನನ್ನ ಜೀವನ ನಡೆಯೋಲ್ಲ. ಆದ್ರಿಂದ ನಿಮ್ಮಂಥವ್ರು ಬಂದಾಗ ಎಷ್ಟು ಕೊಡ್ತೀರಾ ಅಂತ ಕೇಳ್ತಾ ಇರ್ತೀನಿ. ಆಕೆಗೆ ಕೇವಲ ಹತ್ತು ಸಾವಿರ ಕೊಡ್ತಾರೆ. ಹತ್ತು ಸಾವಿರದಲ್ಲೇ ಅವ್ರ ಜೀವನ ನಡೆಯುತ್ತಾ? ಅವ್ರ ಜಮೀನಿಂದ ಅವ್ರು ಇದ್ದಿದ್ರೆ ಅವ್ರ ಜಮೀನಿಂದ ಅವ್ರ ಜೀವನ ಮಾಡ್ಬೋದಿತ್ತಲ್ಲ. ಈ ರೀತಿ ರಾಜಕಾರಣಿಗಳು ರಿಯಲ್ ಎಸ್ಟೇಟ್ ಮಾಡೋದನ್ನ ನಿಲ್ಲಿಸ್ಲಿಲ್ಲ ಅಂದ್ರೆ ಈ ಈ ಈ ರೀತಿ ಹೊಟ್ಟೆ ಹಸುವಿನಿಂದ ಬೇಸತ್ತ ಜನ ನಿಮ್ಮನ್ನ ನಿಮ್ಮನ್ನ ತಿರುಗಿ ಬೀಳ್ತಾರೆ. ಇದನ್ನ ಜ್ಞಾಪಕ ಇಟ್ಕೊಳ್ಳಿ.